ಓಂ ಶ್ರೀ ಗುರುಭ್ಯೋ ನಮಃ. ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ನಾಳೆ ದ್ವಾದಶಿಯ ಆಚರಣೆ ಹೇಗೆ ಇರಬೇಕು ಅನ್ನುವಂತಹ ಮಾಹಿತಿಯನ್ನು ನಿಮಗೆ ನೀಡುತ್ತೆ. ಈ ದ್ವಾದಶಿ ಬಹಳ ವಿಶೇಷವಾಗಿರೋದ್ರಿಂದ ನಾಳೆಯ ಪೂಜಾ ವಿಧಾನ ಸ್ವಲ್ಪ ಬದಲಾವಣೆ ಇರುತ್ತೆ. ಈ ದೇವಶಯನಿ ಏಕಾದಶಿ ಅನ್ನುವಂತಹದ್ದು ಬಹಳ ವಿಶೇಷವಾದಂತಹ ಏಕಾದಶಿ. ಇಲ್ಲಿಂದ ಚಾತುರ್ಮಾಸ ಪ್ರಾರಂಭವಾಗುತ್ತೆ. ರಾಯರಿಗೆ ಕೆಲವೊಂದು ಹಣ್ಣುಗಳಿರ್ಬೋದು ಅಥವಾ ಕೆಲವೊಂದು ಪದಾರ್ಥಗಳಿರಬಹುದು ನಿಷೇಧ ಇರುತ್ತೆ. ಇನ್ನು ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ರಾಯರ ಪೂಜೆ ಮಾಡ್ತೀರಾ ಅದನ್ನು ಸ್ವಲ್ಪ ದಯಮಾಡಿ ತಿಳ್ಕೊಳ್ಳಿ. ಏಕೆಂತಂದರೆ ಈ ಪದಾರ್ಥಗಳನ್ನು ನಾವು ರಾಯರಿಗೆ ಬಳಸೋದ್ರಿಂದ ನಮಗೆ ದೋಷಗಳು ಬರುವಂತಹದ್ದು. ಹೀಗಾಗಿ ನೆಕ್ಸ್ಟ್ ವಿಡಿಯೋಸನ್ನು ನೋಡ್ತಾ ಇರಿ. ಇನ್ನು ವಿಚಾರಕ್ಕೆ ಬರುವಂತಹದಾದರೆ ನಾವು ಮಾಮೂಲಿ ಏಕಾದಶಿಯ ದಿವಸ ಏನು ಫೋಟೋಗಳನ್ನು ಒರೆಸ್ಕೋತೀವಿ, ದ್ವಾದಶಿಯ ದಿವಸ ಮತ್ತೆ ಫೋಟೋ ಒರೆಸ್ಕೊಳ್ಳುವಂತಹ ಅಗತ್ಯ ಇರೋದಿಲ್ಲ. ಆದರೆ ನಾಳೆ ದ್ವಾದಶಿ ನಿಮ್ಮ ಮನೆಯಲ್ಲಿ ಇರುವಂತಹ ರಾಯರ ಫೋಟೋ ಇರಬಹುದು ಮತ್ತು ಶ್ರೀಮನ್ನಾರಾಯಣನ ಸ್ವರೂಪದ ಯಾವುದೇ ಒಂದು ಫೋಟೋ ಅಥವಾ ವಿಗ್ರಹ ಇದ್ದರೆ ನಾಳೆ ಮತ್ತೆ ಒರೆಸ್ಕೋಬೇಕಾಗತ್ತೆ. ಎಲ್ಲ ಫೋಟೋಗಳನ್ನು ಒರೆಸ್ಕೊಳ್ಳುವಂತಹದ್ದು ಏನು ಬೇಡ. ಈ ಎರಡೂ ಫೋಟೋಗಳನ್ನು ಒರೆಸ್ಕೊಂಡು ರಾಯರ ಫೋಟೋಗೆ ಗಂಧವನ್ನು ಹಚ್ಚುವಂತಹದ್ದು, ಶ್ರೀಮನ್ನಾರಾಯಣನ ಸ್ವರೂಪದ ಫೋಟೋ ಇದ್ದರೆ ಅದನ್ನು ಒರೆಸ್ಕೊಂಡು ಗಂಧ, ಅರಿಶಿಣ, ಕುಂಕುಮ, ಗೆಜ್ಜೆ ವಸ್ತ್ರ ಎಲ್ಲವನ್ನೂ ಸಹ ಏರಿಸುವಂತಹದ್ದು. ನಾಳೆ ತುಳಸಿ ಮತ್ತು ಹೂಗಳನ್ನು ಹಾಕ್ಕೊಂಡು ಅಲಂಕಾರ ಮಾಡ್ಕೊಳ್ಳಿ. ತಪ್ಪದೆ ರಾಯರಿಗೆ ಸ್ವಲ್ಪ ದುಂಡು ಮಲ್ಲಿಗೆ ಹೂವನ್ನು ನಾಳೆ ಮುಡಿಸಿ ದೇವರ ಮನೆಯಲ್ಲೂ ಸಹ ಎರಡು ತುಪ್ಪದ ದೀಪವನ್ನು ಹಚ್ಕೊಳ್ಳಿ. ಅಂದರೆ ನೀವು ದೇವ್ರ ಮನೆಯಲ್ಲಿ ಏನು ನಾರ್ಮಲ್ ಆಗಿ ಹಚ್ಚುತ್ತೀರಾ ಎರಡು ದೀಪ, ಅದಕ್ಕೆ ತುಪ್ಪ ಹಾಕ್ಕೊಂಡ್ರು ಸಾಕು. ರಾಯರ ಮುಂದೆ ಹಚ್ಚುವಂತಹ ಎರಡು ದೀಪವನ್ನು ಸಹ ತುಪ್ಪದಲ್ಲೇ ಹಚ್ಕೊಳ್ಳಿಕ್ಕೆ ಸಿದ್ಧ ಮಾಡ್ಕೊಳ್ಳಿ. ನಾಳಿನ ವಿಶೇಷತೆ ಏನು ಅಂತಂದರೆ ಶ್ರೀಮನ್ ಮಹಾವಿಷ್ಣುವಿಗೆ ಅತ್ಯಂತ ಪ್ರಿಯವಾದಂತಹ ಬೆಲ್ಲದ ಅನ್ನವನ್ನು ನಾವು ನೈವೇದ್ಯ ಮಾಡಬೇಕಾಗತ್ತೆ ನಾಳೆ. ಬಹಳ ಶ್ರೇಷ್ಠ. ಇದನ್ನೇ ನೈವೇದ್ಯವನ್ನು ಮಾಡಲಿಕ್ಕೆ ಸಿದ್ಧ ಮಾಡ್ಕೊಳ್ಳಿ. ಮಾಡುವಂತಹ ವಿಧಾನ ಅಥವಾ ಪ್ರಮಾಣ ಹೀಗೆ ಇರಬೇಕು. ಅಂದರೆ ನೀವು ಎಷ್ಟು ಅಕ್ಕಿ ಹಾಕಬೇಕು, ಎಷ್ಟು ಬೆಲ್ಲ ಬಳಸಬೇಕು ಅನ್ನುವಂತಹದ್ದನ್ನು ಪ್ರಮಾಣದಲ್ಲೇ ಬಳಸಬೇಕಾಗತ್ತೆ. ನೀವು ಒಂದು ಲೋಟ ಅಕ್ಕಿಯನ್ನು ತಗೊಂಡ್ರೆ ಅದೇ ಲೋಟದಲ್ಲಿ ಮುಕ್ಕಾಲು ಲೋಟ ಬೆಲ್ಲವನ್ನು ತಗೋಬೇಕಾಗತ್ತೆ. ಮೊದಲು ಅನ್ನ ಮಾಡಿ ಇಟ್ಕೊಳ್ಳಿ. ಬೆಲ್ಲ ಏನಿರುತ್ತೆ, ನೀವು ಮುಕ್ಕಾಲು ಲೋಟ ಬೆಲ್ಲ ಹಾಕ್ಕೊತೀರಲ್ವ, ಅದನ್ನು ಸ್ವಲ್ಪ ನೀರು ಹಾಕ್ಕೊಂಡು ಬೆಲ್ಲದ ಪಾಕವನ್ನು ಸಿದ್ಧ ಮಾಡ್ಕೊಳ್ಳುವಂತಹದ್ದು. ಅನ್ನ ಆದಮೇಲೆ ನೀವು ಈ ಬೆಲ್ಲದ ಪಾಕ ಅಂದರೆ ಒಂದೆಳೆ ಪಾಕ ಅಂತಾರಲ್ವ, ನೀವು ಆ ಬೆಲ್ಲದ ಪಾಕ ಏನಿರುತ್ತೆ ಆ ಎರಡು ಬೆಟ್ಟಿಂದ ಅದನ್ನು ಅಂದರೆ ಹೆಬ್ಬೆರಳು ನಿಮ್ಮ ತೋರು ಬೆರಳು ಏನಿರುತ್ತೆ ಅದಲ್ಲಿ ಹೀಗೆ ಮಾಡಿದ್ರೆ ಅಂದರೆ ಸ್ವಲ್ಪ ಅದು ಅಂಟುತ್ತೋ ಇಲ್ವೋ ಅಂತ ಹೇಳಿ ನೋಡಿದ್ರೆ ಅದು ಒಂದು ಎಳೆ ಬರಬೇಕು. ಎರಡು ಬೆರಳಿನ ಮಧ್ಯ ಒಂದು ದಾರದ ಥರ ಬರಬೇಕು. ಅದು ಬಂದಿದೆ ಅಂತಂದರೆ ಒಂದು ಎಳೆ ಪಾಕ ಬಂದಿದೆ ಅಂತ ಹೇಳಿ ಅರ್ಥ.
ಈ ರೀತಿ ಪಾಕ ಬಂದಾದಮೇಲೆ ನೀವೇನು ಅನ್ನ ಮಾಡ್ಕೊಂಡಿಟ್ಟಿರ್ತೀರಲ್ವ ಅದನ್ನು ಹಾಕಿಬಿಟ್ಟು, ನೀವೇನು ಗ್ಲಾಸ್ ತೊಗೊಂಡಿರ್ತೀರಲ್ಲ, ಅಕ್ಕಿ ಹಾಕಿರ್ತಾರಲ್ಲ, ಅದೇ ಗ್ಲಾಸ್ನಲ್ಲಿ ಅರ್ಧ ಲೋಟದಷ್ಟು ಕೊಬ್ಬರಿ ಇಲ್ಲ ಅಂತಂದರೆ ಕಾಯಿ ತುರಿ ಇಷ್ಟನ್ನು ಹಾಕಿಬಿಡಿ. ಅಂದರೆ ಬೆಲ್ಲದ ಪಾಕಕ್ಕೆ ಅನ್ನ ಮಾಡಿಟ್ಕೊಂಡಿರುವಂಥದ್ದು ಹಾಕಿಬಿಟ್ಟು ಕೊಬ್ಬರಿ ಇಲ್ಲ ಕಾಯಿ ತುರಿಯನ್ನು ಹಾಕಿಬಿಟ್ಟು ಅದು ಚೆನ್ನಾಗಿ ಹೊಂದ್ಕೊಳ್ಳೋ ತನಕ ಸ್ಟವ್ ಮೇಲೆ ಸಣ್ಣುರಿ ಮಾಡಿ ಬಿಟ್ಕೊಳ್ಳಿ. ಇದಕ್ಕೆ ಪಚ್ಚ ಕರ್ಪೂರ, ಯಾರೋ ಕೇಳಿದ್ರು ಹೇಗಿರುತ್ತೆ ಇದು ಪಚ್ಚ ಕರ್ಪೂರ ಅಂತಂದು, ಕರ್ಪೂರದ ಥರ ಅಂದರೆ ಬಿಲ್ಲೆ ಥರನೇ ಬರುತ್ತೆ. ಆದರೆ ಇದನ್ನು ನಾವು ದೇವರಿಗೆ ಹಚ್ಚಲಿಕ್ಕೆ ಬಳಸಲ್ಲ. ಈ ರೀತಿ ದೇವಸ್ಥಾನದಲ್ಲಿ ಕೊಡುವಂತಹ ತೀರ್ಥ ಏನಿರಬಹುದು ಅಥವಾ ದೇವರ ಪ್ರಸಾದಗಳೇನಿರಬಹುದು, ಈ ಪಚ್ಚ ಕರ್ಪೂರವನ್ನು ಅಲ್ಲೂ ಸಹ ಬಳಸೇ ಬಳಸಿರ್ತಾರೆ. ತೀರ್ಥದಲ್ಲಿ ಸುವಾಸನೆ ಬರುವಂತಹದ್ದು ಈ ಪಚ್ಚ ಕರ್ಪೂರದಿಂದಾನೇ. ಈ ಪಚ್ಚ ಕರ್ಪೂರವನ್ನು ನಾವು ಏನಕ್ಕೆ ನೈವೇದ್ಯಕ್ಕೆ ಹಾಕಬೇಕು ಅಂತಂದರೆ, ನಾವು ಮಾಡುವಾಗ ಏನಾದರೂ ಸ್ವಲ್ಪ ಮೈಲಿಗೆ ಇದ್ದರೆ ಅಥವಾ ಪದಾರ್ಥಗಳಲ್ಲಿ ಮೈಲಿಗೆ ಇದ್ದರೆ, ಏನೇ ಒಂದು ದೋಷ ಇದ್ರೂ ಸಹ ನೈವೇದ್ಯದಲ್ಲಿ ಎಲ್ಲ ದೋಷನೂ ಹೊರಟೋಗಿ ಭಗವಂತನ ಒಂದು ನೈವೇದ್ಯ ಸಮರ್ಪಣೆಗೆ ಅದು ಶ್ರೇಷ್ಠ ಅಂಥೇಳಿ ಅನ್ನಿಸ್ಕೊಳ್ಳುತ್ತೆ. ಒಂದೇ ಒಂದು ಸ್ವಲ್ಪ ಅಂದರೆ ಒಂದು ಚೂರೇ ಚೂರು ಪೌಡರ್ನ ತಗೊಂಡು ಹಾಕಬೇಕಾಗತ್ತೆ. ಆ ಪೌಡರ್ಗೆ ಗ್ರಂಥಿಗೆ ಅಂಗಡಿನಲ್ಲಿ ಕೇಳಿದ್ರೆ ಕೊಡ್ತಾರೆ, ಪಚ್ಚಕರ್ಪೂರ ಕೊಡಿ ಅಂತಂದು. ಸ್ವಲ್ಪ ಕೈಯಲ್ಲಿ ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ಆ ಪೌಡರ್ನ ಒಂದು ಚಿಟಿಕೆ ಅಷ್ಟು ಹಾಕಿ ಸಾಕು, ಒಂದು ಚಿಟಿಕೆಗಿಂತನೂ ಕಡಿಮೆನೇ ಹಾಕ್ಕೋಬೇಕು. ಮತ್ತು ತುಪ್ಪದಲ್ಲಿ ಹುರಿದಿರುವಂತಹ ದ್ರಾಕ್ಷಿ ಮತ್ತು ಗೋಡಂಬಿಯನ್ನು ಇದಕ್ಕೆ ಹಾಕಿ ನೈವೇದ್ಯವನ್ನು ಭಗವಂತನಿಗೆ ಸಿದ್ಧ ಮಾಡ್ಕೊಳ್ಳೋಂತಹದ್ದು. ಇನ್ನು ದೀಪ ಹಚ್ಚಿರ್ತೀರ, ದೀಪ ಹಚ್ಚಿದ್ದಾದಮೇಲೆ ಧೂಪವನ್ನು ತೋರಿಸಿದ್ದಾದಮೇಲೆ ಏಕಾದಶಿಯ ದಿವಸ ವಿಷ್ಣು ಸಹಸ್ರನಾಮ ಏನು ಹೇಳ್ಕೊಂಡಿರ್ತೀರ ಅದನ್ನು ದ್ವಾದಶಿಯ ದಿವಸವೂ ಸಹ ಸಮಯ ಇದ್ದರೆ ಸಂಪೂರ್ಣವಾಗಿ ಪಾರಾಯಣ ಮಾಡಿ, ಇಲ್ಲ ಅಂತಂದರೆ ಒಂದು ಅರ್ಧದಷ್ಟಾದರೂ ಹೇಳ್ಕೊಳ್ಳಿ. ರಾಯರ ಅಷ್ಟೋತ್ರ ಹೇಳ್ಕೊಳ್ಳಿ. ರಾಯರ ಅಕ್ಷರ ಮಾಲಿಕಾ ಸ್ತೋತ್ರದಲ್ಲಿ ಒಂದು ಇಪ್ಪತ್ತು ಶ್ಲೋಕಗಳನ್ನಾದರೂ ಸಹ ಹೇಳ್ಕೊಳ್ಳುವಂತಹದ್ದು. ಇದೆಲ್ಲ ಆದಮೇಲೆ ನೀವು ಏನು ಸಿದ್ಧ ಮಾಡ್ಕೊಂಡಿರ್ತೀರಲ್ವ ಆ ನೈವೇದ್ಯವನ್ನು ಇಡುವಂತಹದ್ದು. ಈ ನೈವೇದ್ಯವನ್ನು ನೀವು ಆರು ಕಾಲಿಂದ ಆರೂವರೆ ಒಳಗಡೆನೆ, ಅಂದರೆ ಬೆಳಗ್ಗಿನ ಜಾವ ಆರು ಮೂವತ್ತರ ಒಳಗೆ ನೈವೇದ್ಯವನ್ನು ಇಟ್ಟು ಪೂಜೆ ಎಲ್ಲವನ್ನು ಸಹ ಮುಗಿಸ್ಬಿಡ್ಬೇಕು. ಅದಾದಮೇಲೆ ನೀವು ಎಂಟು ಗಂಟೆ ನಂತರ ಊಟ ಮಾಡಬೇಕು. ಹೊಟ್ಟೆ ಹಸ್ಕೊಂಡಿರ್ತೀರ ಹಿಂದಿನ ದಿವಸ ಅಂತ ಹೇಳಿ ಎಂಟು ಗಂಟೆ ಒಳಗಡೆನೆ, ಅಂದರೆ ಪೂಜೆ ಎಲ್ಲ ಆಗಿರುತ್ತೆ ಅಂತ ಹೇಳಿ ಹಿಂದೆನೇ ಊಟ ಮಾಡಲಿಕ್ಕೆ ಹೋಗಬೇಡಿ. ಎಂಟು ಗಂಟೆ ನಂತರ ನೀವು ಊಟ ಮಾಡುವಂತಹದ್ದು. ಈ ನೈವೇದ್ಯ ಎಲ್ಲ ಸಮರ್ಪಣೆ ಮಾಡಾದಮೇಲೆ ಪಂಚಾರತಿಯನ್ನು ಮಾಡಿ. ಐದು ಹೂಬತ್ತಿಗಳನ್ನು ತುಪ್ಪದಲ್ಲಿ ಹದ್ಬಿಟ್ಟು ಮೊದಲು ಶ್ರೀಮನ್ ಮಹಾವಿಷ್ಣುವಿಗೆ ತೋರಿಸಿ, ನಂತರ ರಾಯರಿಗೆ ಪಂಚಾರತಿಯನ್ನು ಮಾಡಿ ಒಂದು ಕಾಯಿಯನ್ನು ಹೊಡೆದ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳೋಂತಹದ್ದು. ಇನ್ನು ಏನು ನಿಮಗೆ ಕನ್ಫ್ಯೂಷನ್ನು ಅಂತ ನನಗೆ ಗೊತ್ತಾಗಲಿಲ್ಲ. ದ್ವಾದಶಿಯ ದಿವಸ ಮಧ್ಯಾಹ್ನ ಊಟ ಮಾಡ್ಬೋದಾ, ರಾತ್ರಿ ಊಟ ಮಾಡ್ಬೋದಾ ಅಂತ ಕೇಳ್ತೀರಾ. ಏಕಾದಶಿಯ ದಿವಸ ಅಷ್ಟೇ ಉಪವಾಸ ಇರುವಂತಹದ್ದು. ಏಕಾದಶಿಯ ಹಿಂದಿನ ದಿವಸದ ರಾತ್ರಿ ಮಾತ್ರ ನಾವು ಸಿಹಿ ಅವಲಕ್ಕಿ ತಿಂತೀವಿ. ದ್ವಾದಶಿಯ ದಿವಸ ನೀವು ಭಗವಂತನಿಗೆ ನೈವೇದ್ಯ ಸಮರ್ಪಣೆ ಮಾಡಿ ನೀವು ಎಂಟು ಗಂಟೆಗೆ ಊಟ ಮಾಡಿದ್ದಾದಮೇಲೆ ಮತ್ತೆ ಮಧ್ಯಾಹ್ನ ಅಥವಾ ರಾತ್ರಿ ನೀವು ಉಪವಾಸ ಮಾಡುವಂತಹದ್ದು ಇಲ್ಲ.
ನೀವು ಎಂಟು ಗಂಟೆಗೆ ಏನು ಊಟ ಮಾಡ್ತೀರಾ ಅಥವಾ ತಿಂಡಿ ತಿಂತೀರಾ ಅಲ್ಲಿಗೆ ಉಪವಾಸವನ್ನು ಬಿಟ್ರಿ ಅಂತ. ಮಧ್ಯಾಹ್ನವೂ ಸಹ ನೀವು ಊಟ ಮಾಡಬಹುದು, ರಾತ್ರಿನೂ ಸಹ ಊಟ ಮಾಡಬಹುದು. ಆದರೆ ಆದಷ್ಟು ದ್ವಾದಶಿಯ ದಿವಸದ ನಿಮ್ಮ ಊಟದಲ್ಲಿ ಒಂದು ಸಾತ್ವಿಕತೆ ಇರಲಿ. ಅಂದರೆ ಈರುಳ್ಳಿ ಬೆಳ್ಳುಳ್ಳಿಯನ್ನು ಬಳಸದ ಹಾಗೆ ಅಡುಗೆಯನ್ನು ಮಾಡಿಕೊಂಡು ಊಟ ಮಾಡಬೇಕು. ಅವತ್ತು ಯಾವುದೇ ಥರ ಉಪವಾಸವನ್ನು ಮಾಡುವಂತಹದ್ದು ಅವಶ್ಯಕತೆ ಇಲ್ಲ. ಏಕಾದಶಿಯ ದಿವಸ ತಪ್ಪದೆ, ಅಂದರೆ ಇವತ್ತು ಏಕಾದಶಿ ಇದೆ, ನಾಳೆ ದ್ವಾದಶಿ ಇದೆ. ಏಕಾದಶಿಯ ದಿವಸ ತಪ್ಪದೇ ಹೋಗಿ ಶ್ರೀಮನ್ನಾರಾಯಣ ಸ್ವರೂಪದ ಯಾವುದೇ ಒಂದು ದೇವಸ್ಥಾನದ ದರ್ಶನವನ್ನು ಮಾಡಿಕೊಂಡು ರಾಯರ ದರ್ಶನವನ್ನು ಕೂಡ ಮಾಡ್ಕೊಳ್ಳಿ, ಬಹಳ ಒಳ್ಳೆಯದಾಗುತ್ತೆ. ಇಂದು ದ್ವಾದಶಿಯ ಒಂದು ಆಚರಣೆಯ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇದರ ನೆಕ್ಸ್ಟ್ ವಿಡಿಯೋ ಅಂದರೆ ಈ ಗುರುವಾರದಿಂದ ನೀವು ವ್ರತವನ್ನು ಪ್ರಾರಂಭ ಮಾಡಿಕೊಂಡ್ರೆ ರಾಯರ ಆರಾಧನೆಗೆ ಒಂಬತ್ತು ವಾರ ಆಗುತ್ತೆ. ಹನ್ನೊಂದು ವಾರ ಮಾಡುವಂತಹದ್ದು ಒಂದು ವಿಡಿಯೋ ಹಾಕಿದ್ದೆ. ಅದು ಯಾರೆಲ್ಲ ನಿಮಗೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ, ಕೆಲವರಿಗೆಲ್ಲ ಸಮಸ್ಯೆ ಉಂಟಾಯಿತು, ಅಂತಹವರು ಈ ನಾಳೆ ಗುರುವಾರದಿಂದ ನೀವು ಪ್ರಾರಂಭ ಮಾಡ್ಕೋಬಹುದು. ಮಾಡ್ತಾ ಇರೋರು ಕಂಟಿನ್ಯೂ ಮಾಡಿ. ನಾವು ಇಲ್ಲ ಪ್ರಾರಂಭ ಮಾಡಲಿಕ್ಕಾಗಲಿಲ್ಲ ಅನ್ನೋವಂತಹವರು ಈ ಗುರುವಾರದಿಂದ ಸರಳವಾಗಿದೆ ಮಾಡುವಂತಹದ್ದು ಮಾಡಿ. ನಿಮ್ಮ ಅಭೀಷ್ಟಗಳೆಲ್ಲವನ್ನೂ ಸಹ ರಾಯರು ಈಡೇರಿಸ್ತಾರೆ. ಕಾರಣ ಈ ರಾಯರ ಆರಾಧನೆಯ ಹಿಂದೆ ಈ ವ್ರತ ಏನಿದೆ ಮಾಡುವಂತಹದ್ದು ಬಹಳ ಶಕ್ತಿಶಾಲಿಯಾಗಿರುತ್ತೆ. ಹೀಗಾಗಿ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಏಕಾದಶಿ ಇವತ್ತು ಎಲ್ರಿಗೂ ಸಹ ರಾಯರು ಒಳ್ಳೇದು ಮಾಡಲಿ, ಬೇಗ ನಿಮ್ಮ ಇಷ್ಟಾರ್ಥಗಳೆಲ್ಲವನ್ನು ಸಹ ರಾಯರು ಈಡೇರಿಸಲಿ ಅಂತ ಹೇಳಿ ಕೇಳ್ಕೊತೀನಿ. ನಮಸ್ಕಾರ.